ಏಕೆ ವ್ಯರ್ಥವಾಗಿ ಚಿಂತಿಸುತ್ತೀಯ? ಕಣ್ಣೀರು ಹಾಕುವುದರಿಂದ ನಿನ್ನ ಹಣೆಬರಹ ಬದಲಾಗುವುದಿಲ್ಲ. ನಿನ್ನ ಕರ್ಮಗಳಿಂದ ಮಾತ್ರ ನಿನ್ನ ಜೀವನ ಬದಲಾಗಲು ಸಾಧ್ಯ. ಹುಟ್ಟುವಾಗ ಏನನ್ನು ತಂದಿದ್ದೆ ಎಂದು ಕಳೆದುಕೊಳ್ಳಲು ಅಳುತ್ತೀಯ? ನಮಸ್ಕಾರ ಸ್ನೇಹಿತರೆ, ನಿಮ್ಮೆಲ್ಲರಿಗೂ ನಮ್ಮ ಕೃಷ್ಣ ಸಂದೇಶ ಯೂಟ್ಯೂಬ್ ಚಾನೆಲ್ಗೆ ಆತ್ಮೀಯವಾದ ಸ್ವಾಗತ. ಇಂದಿನ ಈ ಸಂಚಿಕೆಯಲ್ಲಿ ನಾವು ಭಗವಾನ್ ಶ್ರೀಕೃಷ್ಣರ ಜೀವನದರ್ಶನ ಮತ್ತು ಗೀತೆಯ ಸಾರವನ್ನು ಆಳವಾಗಿ ಅರ್ಥ ಮಾಡಿಕೊಳ್ಳೋಣ. ಜೀವನದ ಕಷ್ಟದ ಸಮಯದಲ್ಲಿ ಕೃಷ್ಣರ ಮಾತುಗಳು ಹೇಗೆ ಸಂಜೀವಿನಿಯಂತೆ ಕೆಲಸ ಮಾಡುತ್ತವೆ ಎಂಬುದನ್ನು ತಿಳಿಯೋಣ. ಬನ್ನಿ, ತಡಮಾಡದೆ ಈ ಜ್ಞಾನದ ಪಯಣವನ್ನು ಶುರು ಮಾಡೋಣ. ಶ್ರೀಕೃಷ್ಣ ಹೇಳುತ್ತಾರೆ, ನೀನು ಕಣ್ಣೀರು ಹರಿಸುವುದರಿಂದ ನಿನ್ನ ಅದೃಷ್ಟ ಅಥವಾ ಹಣೆಬರಹ ಬದಲಾಗುವುದಿಲ್ಲ. ಅದೃಷ್ಟ ಎನ್ನುವುದು ಕೇವಲ ನಿನ್ನ ಕರ್ಮಗಳಿಂದ ಮಾತ್ರ ಬದಲಾಗುತ್ತದೆ. ಆದ್ದರಿಂದ ಚಿಂತೆ ಮಾಡುವುದನ್ನು ಬಿಡು ಮತ್ತು ಅಳುವುದರಲ್ಲಿ ನಿನ್ನ ಶಕ್ತಿಯನ್ನು ವ್ಯರ್ಥ ಮಾಡುವ ಬದಲು ಆ ಶಕ್ತಿಯನ್ನು ಸರಿಯಾದ ರೀತಿಯಲ್ಲಿ ಬಳಸು ಮತ್ತು ಸಮಸ್ಯೆಗೆ ಪರಿಹಾರವನ್ನು ಹುಡುಕು. ಕೇವಲ ಅಳುವುದರಿಂದ ಅದೃಷ್ಟದಲ್ಲಿ ಗುಲಾಬಿಗಳು ಸಿಗುವುದಿಲ್ಲ. ಗುಲಾಬಿಯನ್ನು ಪಡೆಯಬೇಕಾದರೆ ಮುಳ್ಳುಗಳ ಹಾದಿಯಲ್ಲಿ ನಡೆಯಲೇಬೇಕು. ನೀವು ಯಾವಾಗಲೂ ನಗುನಗುತ್ತಾ ಇದ್ದರೆ ಈ ಜೀವನವು ಸುಂದರವಾಗಿ ಕಾಣುತ್ತದೆ. ಅದೇ ನೀವು ಪ್ರತಿಕ್ಷಣವೂ ಒತ್ತಡದಲ್ಲಿ ಇದ್ದರೆ ಈ ಸುಂದರವಾದ ಜೀವನ ಯಾವಾಗ ಮುಗಿದು ಹೋಯಿತು ಎಂದು ನಿಮಗೆ ತಿಳಿಯುವುದೇ ಇಲ್ಲ. ಕೋಪದಲ್ಲಿ ಆಡಿದ ಕಹಿ ಮಾತುಗಳು ಎಷ್ಟು ವಿಷಕಾರಿಯಾಗಿರುತ್ತವೆ ಎಂದರೆ ಅವು ನಿಮ್ಮ ನೂರಾರು ಪ್ರೀತಿಯ ಮಾತುಗಳನ್ನು ಕ್ಷಣಮಾತ್ರದಲ್ಲಿ ಅಳಿಸಿ ಹಾಕಬಹುದು. ಯಾರು ನಮ್ಮ ಜೀವನವಾಗಿದ್ದರೋ ಅವರೇ ಬದಲಾದಾಗ ನಮ್ಮ ಜೀವನವೂ ಬದಲಾಗುತ್ತದೆ. ಯಾವ ನಾನು ನನ್ನ ಜೊತೆಗೆ ಸ್ನೇಹ ಬೆಳೆಸಿದನೋ ಆಗ ನನಗೆ ಅರ್ಥವಾಯಿತು, ನನ್ನನ್ನು ನನಗಿಂತ ಚೆನ್ನಾಗಿ ಯಾರೂ ಅರ್ಥ ಮಾಡಿಕೊಳ್ಳಲು ಸಾಧ್ಯವಿಲ್ಲ ಎಂದು. ನಾನು ಬದುಕುತ್ತಿರುವುದು ಭರವಸೆಯ ಮೇಲಲ್ಲ, ನನ್ನ ಛಲದ ಮೇಲೆ. ದುರಾಸೆ ಮತ್ತು ಭಯ ಎಂತಹ ವ್ಯಕ್ತಿಯನ್ನಾದರೂ ಮೋಸಗಾರನನ್ನಾಗಿ ಮಾಡಬಹುದು. ಸ್ನೇಹಿತರೇ, ಜೀವನದಲ್ಲಿ ಒಂದು ಮಾತನ್ನು ಯಾವಾಗಲೂ ನೆನಪಿಡಿ. ಎಲ್ಲಿ ಸಂಘರ್ಷವಿರುವುದಿಲ್ಲವೋ ಅಲ್ಲಿ ಯಶಸ್ಸಿಗೆ ಯಾವುದೇ ಸ್ಥಾನವಿರುವುದಿಲ್ಲ. ಎಂದಿಗೂ ನಿಮ್ಮ ನೋವನ್ನು ಬೇರೆಯವರಿಗೆ ಹೇಳಬೇಡಿ, ಏಕೆಂದರೆ ಎದುರಿಗೆ ಜನ ಅನುಕಂಪ ತೋರಿಸುತ್ತಾರೆ, ಆದರೆ ಬೆನ್ನ ಹಿಂದೆ ಅದೇ ನೋವನ್ನು ನೋಡಿ ನಗುತ್ತಾರೆ. ಅಣ್ಣ ತಮ್ಮಂದಿರ ಸಂಬಂಧವನ್ನು ದೇವರು ಕಷ್ಟಗಳನ್ನು ಹಂಚಿಕೊಳ್ಳಲು ಸೃಷ್ಟಿಸಿದ್ದನು. ಆದರೆ ವಿಪರ್ಯಾಸವೆಂದರೆ ಇಂದು ಅದು ಕೇವಲ ಆಸ್ತಿಯನ್ನು ಹಂಚಿಕೊಳ್ಳಲು ಸೀಮಿತವಾಗಿದೆ. ಒಂದು ವೇಳೆ ಜನ ನಿಮ್ಮನ್ನು ಕೆಳಗೆ ಬೀಳಿಸಲು ಪ್ರಯತ್ನಿಸುತ್ತಿದ್ದಾರೆ ಎಂದರೆ ಅದರ ಅರ್ಥ ನೀವು ಅವರಿಗಿಂತ ಮೇಲಿದ್ದೀರಿ ಎಂದು. ಹಣ ಒಂದೇ ಭಾಷೆಯನ್ನು ಮಾತನಾಡುತ್ತದೆ. ಅದು ಹೇಳುತ್ತದೆ, ನೀನು ಇಂದು ನನ್ನನ್ನು ಉಳಿಸಿದರೆ ನಾಳೆ ನಾನು ನಿನ್ನನ್ನು ಉಳಿಸುತ್ತೇನೆ. ಹಣ ಹೇಳುತ್ತದೆ, ನಾನು ನಿನ್ನ ಜೊತೆ ಮೇಲೆ ಬರುವುದಿಲ್ಲ, ಆದರೆ ನಾನು ನಿನ್ನ ಬಳಿ ಇರುವವರೆಗೂ ನಿನ್ನನ್ನು ಸಮಾಜದಲ್ಲಿ ಮೇಲೆ ಇರುವಂತೆ ನೋಡಿಕೊಳ್ಳುತ್ತೇನೆ. ಪ್ರಪಂಚದ ಅತಿ ಬಡವ ಎಂದರೆ ಯಾರ ಬಳಿ ಧೈರ್ಯವಿಲ್ಲವೋ ಅವನೇ ಆಗಿರುತ್ತಾನೆ. ಎಲ್ಲರಿಗೂ ನಿಮ್ಮ ರಹಸ್ಯಗಳನ್ನು ಹೇಳಬೇಡಿ, ಏಕೆಂದರೆ ಇಲ್ಲಿ ಪ್ರತಿಯೊಬ್ಬ ಸ್ನೇಹಿತನಿಗೂ ಇನ್ನೊಬ್ಬ ಸ್ನೇಹಿತನಿರುತ್ತಾನೆ. ನನ್ನ ನಂಬಿಕೆ ಈ ಪ್ರಪಂಚದ ಮೇಲೆ ಸುಮ್ಮನೆ ಮುರಿದು ಬಿದ್ದಿಲ್ಲ. ನಾನು ನನ್ನವರೇ ಆದವರನ್ನು ಬೇರೆಯವರ ಜೊತೆ ಸೇರಿ ನನಗೆ ಮೋಸ ಮಾಡುವುದನ್ನು ನೋಡಿದ್ದೇನೆ. ಯಾರು ತಮ್ಮವರೇ ಬದಲಾಗುವುದನ್ನು ನೋಡಿದ್ದಾರೋ ಅವರು ಎಂತಹ ಪರಿಸ್ಥಿತಿಯನ್ನಾದರೂ ಎದುರಿಸಬಲ್ಲರು. ಈಗ ನನಗೆ ಹೀಗೆ ಅನಿಸುತ್ತಿದೆ, ನಮ್ಮ ಮಾತುಗಳನ್ನು ನಮ್ಮ ಮನಸ್ಸಿನಲ್ಲಿಯೇ ಇಟ್ಟುಕೊಳ್ಳುವುದು ಲೇಸು. ಜೀವನ ನಡೆಸಬೇಕು ಎಂದರೆ ಕಷ್ಟಗಳು ಇದ್ದೇ ಇರುತ್ತವೆ. ಇಲ್ಲದಿದ್ದರೆ ಸತ್ತ ಮೇಲೆ ಸುಡುವ ಬೆಂಕಿಯ ಅನುಭವ ಕೂಡ ನಮಗೆ ಆಗುವುದಿಲ್ಲ.
ಸಾಲ ಕೇಳುವವನು ಕೇವಲ ಒಂದು ಬಾರಿ ಕೇಳುತ್ತಾನೆ. ಆದರೆ ಸಾಲ ಕೊಟ್ಟವನು ಅದನ್ನು ಮರಳಿ ಪಡೆಯಲು ಹಲವಾರು ಬಾರಿ ಕೇಳಬೇಕಾಗುತ್ತದೆ. ಯಾವ ಮನುಷ್ಯನಿಗೆ ಏಕಾಂತದಲ್ಲಿ ಅತ್ತು ಸುಮ್ಮನಾಗುವುದು ಮತ್ತು ತನ್ನ ನೋವನ್ನು ಮರೆಮಾಚುವುದು ತಿಳಿದಿದೆಯೋ ಅವನೇ ಇಂದಿನ ಪ್ರಪಂಚದಲ್ಲಿ ಅತ್ಯಂತ ಬಲಶಾಲಿ ವ್ಯಕ್ತಿಯಾಗಿದ್ದಾನೆ. ಯಾರು ಯೋಗ್ಯರು ಮತ್ತು ಯಾರು ಅಯೋಗ್ಯರು ಎಂಬುದನ್ನು ಸಮಯವೇ ತಿಳಿಸುತ್ತದೆ. ನನಗೆ ಜೀವನದಲ್ಲಿ ಎಂತಹ ವ್ಯಕ್ತಿ ಬೇಕೆಂದರೆ ನನ್ನ ತಪ್ಪುಗಳನ್ನು ತಿದ್ದಿ ಬುದ್ಧಿ ಹೇಳುವಂತಿರಬೇಕು. ನನ್ನ ತಪ್ಪುಗಳನ್ನು ನೋಡಿ ನನ್ನನ್ನು ಬಿಟ್ಟು ಹೋಗುವಂತಿರಬಾರದು. ನಿರೀಕ್ಷೆಗಳನ್ನು ಮನುಷ್ಯರ ಮೇಲೆ ಇಟ್ಟು ದೂರುಗಳನ್ನು ದೇವರ ಬಳಿ ಹೇಳುವುದು ಸರಿಯಲ್ಲ. ಜೀವನದಲ್ಲಿ ಮೂರು ನಿಯಮಗಳನ್ನು ಪಾಲಿಸಿ. ಯಾರನ್ನು ನೀವು ಇಷ್ಟಪಡುತ್ತೀರೋ ಅವರ ಬಳಿ ತಪ್ಪಾದರೆ ಕ್ಷಮೆ ಕೇಳಿ. ಯಾರು ನಿಮ್ಮನ್ನು ಇಷ್ಟಪಡುತ್ತಾರೋ ಅವರನ್ನು ಎಂದಿಗೂ ಬಿಡಬೇಡಿ ಮತ್ತು ಯಾರು ನಿಮ್ಮನ್ನು ನಂಬುತ್ತಾರೋ ಅವರಿಂದ ಏನನ್ನೂ ಮುಚ್ಚಿಡಬೇಡಿ. ನನ್ನ ಬಳಿ ಎಲ್ಲವೂ ಇದೆ, ಆದರೆ ಪ್ರೀತಿಯ ಕೊರತೆ ಕಾಡುತ್ತಿದೆ. ಆ ವ್ಯಕ್ತಿಯಲ್ಲಿ ನೆಮ್ಮದಿಯನ್ನು ಹುಡುಕಿದೆನಲ್ಲ, ಅದೇ ನಾನು ಮಾಡಿದ ದೊಡ್ಡ ತಪ್ಪು. ಯಾವ ವ್ಯಕ್ತಿಗೆ ಸತ್ಯ ಹೇಳುವ ಅಭ್ಯಾಸವಿದೆಯೋ ಸಮಾಜ ಅವರನ್ನೇ ಹೆಚ್ಚು ತಪ್ಪು ಎಂದು ಭಾವಿಸುತ್ತದೆ. ಜನ ಬದಲಾದರೆ ಬದಲಾಗಲಿ ಬಿಡಿ. ಎಲ್ಲರೂ ನಿಮ್ಮ ಹಿಂದೆ ಬರುತ್ತಾರೆ. ಮೊದಲು ನಿಮ್ಮ ಒಳ್ಳೆಯ ಸಮಯ ಬರಲಿ. ಯಾರ ಹೃದಯದಲ್ಲಿ ಪ್ರೀತಿಯ ಬದಲು ಲೆಕ್ಕಾಚಾರವಿರುತ್ತದೆಯೋ ಅಂತಹವರಿಂದ ಆದಷ್ಟು ದೂರವಿರಿ. ಈ ಕಾಲದಲ್ಲಿ ನಾನು ನೋಡಿದ್ದೇನೆ, ಜನ ಸಂಬಂಧಗಳನ್ನು ಉಳಿಸಿಕೊಳ್ಳಲು ಬೇಗ ಸೋತು ಹೋಗುತ್ತಾರೆ. ಪ್ರತಿಯೊಬ್ಬರನ್ನು ನಿಮ್ಮವರೆಂದು ತಿಳಿದುಕೊಳ್ಳುವುದನ್ನು ನಿಲ್ಲಿಸಿ, ಆಗ ನೀವು ಯಾವಾಗಲೂ ಖುಷಿಯಾಗಿರುತ್ತೀರಿ. ಇದು ಎಂತಹ ಕಾಲ ಎಂದರೆ ಒಬ್ಬ ನಿಜವಾದ ಸ್ನೇಹಿತ ಸ್ವಲ್ಪ ಕೋಪಗೊಂಡರೂ ಶತ್ರುಗಳ ಸಾಲಿನಲ್ಲಿ ಹೋಗಿ ನಿಲ್ಲುತ್ತಾನೆ ಮತ್ತು ನಿಮ್ಮ ಮೇಲೆ ಸೇಡು ತೀರಿಸಿಕೊಳ್ಳಲು ಕಾಯುತ್ತಿರುತ್ತಾನೆ. ನೀವು ಎಷ್ಟೇ ಗೌರವವುಳ್ಳ ವ್ಯಕ್ತಿಯಾಗಿದ್ದರೂ ಗೌರವ ಕೊಡಲು ಬಾರದ ವ್ಯಕ್ತಿಯನ್ನು ಪ್ರೀತಿಸಿದರೆ ಅವರು ನಿಮ್ಮ ಸ್ವಾಭಿಮಾನ ಮತ್ತು ಭಾವನೆಗಳನ್ನು ತುಳಿದುಹಾಕುತ್ತಾರೆ. ಕೆಲವರು ನಮ್ಮ ಜೀವನವಾಗಿರುತ್ತಾರೆ, ಕೆಲವರು ನಮ್ಮ ಜೀವನದಲ್ಲಿ ಇರುತ್ತಾರೆ ಮತ್ತು ಇನ್ನು ಕೆಲವರು ಇರುವುದರಿಂದಲೇ ನಮಗೆ ಜೀವನವಿರುತ್ತದೆ. ಈಗ ನಾನು ಯಾರ ಮಾತಿಗೂ ಮರುಳಾಗುವುದಿಲ್ಲ. ಒಬ್ಬ ವ್ಯಕ್ತಿ ನನಗೆ ಎಷ್ಟು ಬುದ್ಧಿ ಕಲಿಸಿದ್ದಾನೆ ಎಂದರೆ ಈಗ ಮನಸ್ಸು ಸಾವಿರ ಬಾರಿ ಕೂಗಿದರೂ ಅದಕ್ಕೆ ಕೂಗಲು ಬಿಡುತ್ತೇನೆ. ಯಾವುದು ನಿನ್ನದಲ್ಲವೋ ಅದನ್ನು ಹೋಗಲು ಬಿಡು. ಒಬ್ಬ ಫಕೀರ ನನ್ನ ದೇಹವನ್ನು ಮುಟ್ಟಿ ಹೇಳಿದನು, ಇದೇನಿದು ವಿಚಿತ್ರವಾದ ಹೆಣ ಉಸಿರಾಡುತ್ತಿದೆ ಎಂದು. ಒಳಗಿನಿಂದಲೇ ಸತ್ತು ಹೋದವರಿಗೆ ಅಂತ್ಯ ಸಂಸ್ಕಾರದ ಅವಶ್ಯಕತೆ ಏನಿದೆ? ಆತನನ್ನು ಖುಷಿಯಾಗಿಡಲು ಬಹಳಷ್ಟು ಜನ ಇದ್ದಾರೆ, ಆದರೆ ಅವನ ನೆನಪಿನಲ್ಲಿ ಖುಷಿಯಾಗಿರುವವನು ನಾನೊಬ್ಬನೇ. ಜೀವನದ ನಾಲ್ಕು ನಿಯಮಗಳು ಹೀಗಿವೆ. ಹಣ ಸಂಪಾದಿಸಿ, ಕುಟುಂಬವನ್ನು ಖುಷಿಯಾಗಿಡಿ, ನಿಮ್ಮ ಜೀವನವನ್ನು ಆನಂದಿಸಿ ಮತ್ತು ನಿಮ್ಮ ಕೆಲಸದಲ್ಲಿ ಮಾತ್ರ ಗಮನವಿಡಿ. ಜೀವನ ಯಾರಿಗೆ ಖುಷಿಯನ್ನು ಕೊಡುವುದಿಲ್ಲವೋ ಅವರಿಗೆ ಅಪಾರವಾದ ಅನುಭವವನ್ನು ನೀಡುತ್ತದೆ. ಯಾರದ್ದೋ ನೆನಪಿನಲ್ಲಿ ಬದುಕುವುದು ಸುಲಭವಲ್ಲ. ಒಳಗೊಳಗೆ ಕೊರಗುವುದು ಬಹಳ ನೋವಿನ ಸಂಗತಿ. ಸಾವಿನ ಮಡಿಲಲ್ಲಿ ಮಾತ್ರ ನೆಮ್ಮದಿ ಇದೆ. ಏಕೆಂದರೆ ಈ ಜೀವನ ಎನ್ನುವುದು ಒಂದು ಸುಳ್ಳು ವ್ಯಾಪಾರದ ಹೆಸರಾಗಿದೆ. ಆದಷ್ಟು ಮೌನವಾಗಿರುವುದೇ ಒಳ್ಳೆಯದು. ಏಕೆಂದರೆ ಮನುಷ್ಯನಿಂದ ಅತಿ ಹೆಚ್ಚು ಪಾಪಗಳನ್ನು ಮಾಡಿಸುವುದು ಅವನ ನಾಲಿಗೆಯೇ ಆಗಿದೆ. ನೋವು ಕಡಿಮೆಯಾಗುವುದಿಲ್ಲ, ಅದನ್ನು ಸಹಿಸಿಕೊಳ್ಳುವ ಅಭ್ಯಾಸವಾಗುತ್ತದೆ ಅಷ್ಟೇ. ಯಾರಾದರೂ ಎಷ್ಟೇ ಸುಂದರವಾಗಿರಲಿ, ಅವರು ಪ್ರಾಮಾಣಿಕ ಮತ್ತು ನಿಷ್ಠಾವಂತರಾಗಿಲ್ಲದಿದ್ದರೆ ಆ ಸೌಂದರ್ಯಕ್ಕೆ ಬೆಲೆಯಿಲ್ಲ.
ಎಂತಹ ಪರಿಸ್ಥಿತಿಯಲ್ಲೂ ನಗುವ ಅಭ್ಯಾಸ ನಮ್ಮದು. ಗಾಯ ಎಷ್ಟೇ ಆಳವಾಗಿದ್ದರೂ ನಗುವ ಅಭ್ಯಾಸ ನಮ್ಮದು. ಹಾವಿನ ಹಲ್ಲಿನಲ್ಲಿ, ಚೇಳಿನ ಕೊಂಡಿಯಲ್ಲಿ ಮತ್ತು ಮನುಷ್ಯನ ಮನಸ್ಸಿನಲ್ಲಿ ಎಷ್ಟು ವಿಷ ತುಂಬಿದೆ ಎಂದು ಯಾರೂ ಹೇಳಲು ಸಾಧ್ಯವಿಲ್ಲ. ಈ ಕಾಲದಲ್ಲಿ ಮೊದಲು ನಿಮಗೆ ಮೋಸ ಮಾಡುತ್ತಾರೆ, ಆಮೇಲೆ ತಮ್ಮ ಅನಿವಾರ್ಯತೆಗಳ ಪಟ್ಟಿಯನ್ನು ನಿಮ್ಮ ಮುಂದೆ ಇಡುತ್ತಾರೆ. ಯಾರ ಜೊತೆ ಇರಬೇಕೋ ಅವರ ಮೇಲೆ ಪ್ರೀತಿ ಹೆಚ್ಚಾಗುವುದಿಲ್ಲ. ಬದಲಾಗಿ ಯಾರಿಲ್ಲದೆ ಬದುಕಲು ಸಾಧ್ಯವಿಲ್ಲವೋ ಅವರ ಮೇಲೆ ಪ್ರೀತಿ ಹೆಚ್ಚಾಗುತ್ತದೆ. ದೇವರು ಮನುಷ್ಯನನ್ನು ಸೃಷ್ಟಿಸುವಾಗ ಇನ್ನಷ್ಟು ಜಾಣತನ ತೋರಿಸಬೇಕಿತ್ತು. ಮನುಷ್ಯರನ್ನು ಸ್ವಲ್ಪ ಕಡಿಮೆ ಮಾಡಿ ಮಾನವೀಯತೆಯನ್ನು ಸ್ವಲ್ಪ ಹೆಚ್ಚು ಸೃಷ್ಟಿಸಬೇಕಿತ್ತು. ಬಣ್ಣ ಬಿಡುವ ಬಟ್ಟೆಗಳು ಮತ್ತು ಬಣ್ಣ ಬದಲಿಸುವ ಜನರು ಎಷ್ಟೇ ಬ್ರ್ಯಾಂಡೆಡ್ ಆಗಿದ್ದರೂ ಅವರು ಮನಸ್ಸಿನಿಂದ ಇಳಿದೇ ಹೋಗುತ್ತಾರೆ. ಅನೇಕ ಬಾರಿ ಜನ ದೂರವಾಗಲು ಕಾರಣ ಕೇಳುತ್ತಾರೆ. ಆಗ ನಾನು ನನ್ನದೇ ತಪ್ಪು ಎಂದು ಹೇಳಿ ಅವರ ಮರ್ಯಾದೆಯನ್ನು ಉಳಿಸುತ್ತೇನೆ. ಸಮಸ್ಯೆ ನಮ್ಮವರಿಂದಲೇ ಉಂಟಾದಾಗ ಅದಕ್ಕೆ ಪರಿಹಾರವನ್ನು ಹುಡುಕಬೇಕು. ನ್ಯಾಯದಲ್ಲಿ ಒಬ್ಬ ವ್ಯಕ್ತಿ ಖುಷಿಯಾಗುತ್ತಾನೆ, ಇನ್ನೊಬ್ಬನಿಗೆ ಬೇಸರವಾಗುತ್ತದೆ. ಆದರೆ ರಾಜಿ ಅಥವಾ ಪರಿಹಾರದಲ್ಲಿ ಇಬ್ಬರೂ ಖುಷಿಯಾಗುತ್ತಾರೆ. ನೀನು ನನ್ನ ಜೊತೆ ಇದ್ದರೆ ಪ್ರಪಂಚ ಏನನ್ನುತ್ತದೆ ಎಂಬ ಚಿಂತೆ ನನಗಿಲ್ಲ. ಆದರೆ ನಿನಗೆ ಇದೇ ಒಂದು ನೆಪವಾಯಿತು. ನನಗೆ ನಿನ್ನ ಮೇಲೆ ಕೋಪವಿಲ್ಲ, ಆದರೆ ನೀನು ನನ್ನ ಹೃದಯವನ್ನು ಒಡೆದು ಹಾಕಿದ್ದೀಯಾ. ಯಾರ ಮನಸ್ಸನ್ನು ನೋಯಿಸಬೇಡಿ, ಏಕೆಂದರೆ ಅವರು ಸುಮ್ಮನಿದ್ದು ಎಲ್ಲವನ್ನೂ ದೇವರಿಗೆ ಒಪ್ಪಿಸಿದರೆ ಅದು ನಿಮಗೆ ಶಾಪವಾಗಿ ಪರಿಣಮಿಸುತ್ತದೆ. ನೀವು ಸೋತು ಹೋಗಿದ್ದೀರಿ ಎಂದು ಅನಿಸಿದಾಗ ಭಯಪಡಬೇಡಿ. ದೇವರು ನಿಮ್ಮನ್ನು ಯಾವುದೋ ದೊಡ್ಡ ಕೆಲಸಕ್ಕಾಗಿ ಸಿದ್ಧಪಡಿಸುತ್ತಿದ್ದಾನೆ ಎಂದರ್ಥ. ಪ್ರತಿದಿನ ಪ್ರಾರ್ಥನೆ ಮಾಡಿ, ಏಕೆಂದರೆ ಜನರ ಜೊತೆ ಮಾತನಾಡುವುದು ಸುಲಭ, ಆದರೆ ದೇವರ ಜೊತೆ ಮಾತನಾಡುವುದರಿಂದ ಶಾಂತಿ ಸಿಗುತ್ತದೆ. ಯಾರಿಗೂ ನಿಮ್ಮ ನೋವು ಮತ್ತು ಸಂತೋಷವನ್ನು ತೋರಿಸಬೇಡಿ, ಏಕೆಂದರೆ ಜನ ನಿಮ್ಮ ಸಂತೋಷಕ್ಕೆ ದೃಷ್ಟಿ ಹಾಕುತ್ತಾರೆ ಮತ್ತು ನಿಮ್ಮ ನೋವಿಗೆ ಉಪ್ಪು ಸವರುತ್ತಾರೆ. ಹಣದಲ್ಲಿ ಬಹಳಷ್ಟು ಕಾವು ಇರುತ್ತದೆ. ಅದು ಎಲ್ಲಕ್ಕಿಂತ ಮೊದಲು ನಿಮ್ಮ ಸಂಬಂಧಗಳನ್ನು ಸುಟ್ಟು ಬೂದಿ ಮಾಡುತ್ತದೆ. ಯಾವಾಗ ಸಂಬಂಧದಲ್ಲಿ ಹಠ ಮತ್ತು ಅಹಂಕಾರ ಬರುತ್ತದೆಯೋ ಆಗ ಅವೆರಡು ಗೆಲ್ಲುತ್ತವೆ, ಆದರೆ ಸಂಬಂಧ ಸೋಲುತ್ತವೆ. ಪ್ರೀತಿ ನಿಜವಾಗಿದ್ದರೆ ಎಷ್ಟೇ ಜಗಳವಾದರೂ ಸಂಬಂಧ ಮುರಿದು ಬೀಳುವುದಿಲ್ಲ. ಅನುಭವ ಹೇಳುತ್ತದೆ, ಸಮಯ ಕೆಟ್ಟದಾಗಿದ್ದರೆ ಎಲ್ಲರೂ ನಮ್ಮನ್ನು ಪರೀಕ್ಷಿಸಲು ನೋಡುತ್ತಾರೆ. ನಮಗಿಂತ ಚಿಕ್ಕವರು ಕೂಡ ನಮಗೆ ಬುದ್ಧಿ ಹೇಳಲು ಬರುತ್ತಾರೆ. ಹೊಸದಾಗಿ ಶ್ರೀಮಂತರಾದವರ ಮನೆಗೆ ಹೋಗಿ ನೋಡಿ, ಅವರು ಪ್ರತಿಯೊಂದು ಸಣ್ಣ ವಸ್ತುವಿನ ಬೆಲೆಯನ್ನು ಹೇಳುತ್ತಿರುತ್ತಾರೆ. ಜೀವನದಲ್ಲಿ ಯಾರು ನಿಮ್ಮ ಜೊತೆ ಇದ್ದು ಮೋಸ ಮಾಡುತ್ತಾರೋ, ಬೆನ್ನ ಹಿಂದೆ ಮಾತನಾಡುತ್ತಾರೋ ಅಂತಹವರಿಂದ ಯಾವಾಗಲೂ ದೂರವಿರಿ. ಯಾರೋ ನನ್ನನ್ನು ಕೇಳಿದರು ನಿಮ್ಮ ಚಾರಿತ್ರ್ಯ ಇಷ್ಟು ಪವಿತ್ರವಾಗಿರಲು ಕಾರಣವೇನು ಎಂದು. ಆಗ ನಾನು ಹೇಳಿದೆ, ಯಾರು ನಮ್ಮ ಬಗ್ಗೆ ಹೇಗೆ ಯೋಚಿಸುತ್ತಾರೋ ನಾವು ಅವರಿಗೆ ಹಾಗೆ. ಉಳಿದಂತೆ ನಾವು ಹೇಗಿದ್ದೇವೆ ಎಂಬುದು ಆ ದೇವರಿಗೆ ತಿಳಿದಿದೆ. ಒಂದು ವೇಳೆ ನೀವು ಯಾರೊಂದಿಗಾದರೂ ಬಹಳ ದಿನಗಳಿಂದ ಮಾತನಾಡದಿದ್ದರೆ ಅವರಿಗೆ ಕರೆ ಮಾಡಿ ಅಥವಾ ಸಂದೇಶ ಕಳುಹಿಸಿ ವಿಚಾರಿಸಿ, ಅವರು ಬದುಕಿದ್ದಾರೆಯೇ ಅಥವಾ ಸತ್ತಿದ್ದಾರೆಯೇ ಎಂದು. ಒಂದು ವೇಳೆ ಅವರು ಬದುಕಿದ್ದರೆ ಖಂಡಿತವಾಗಿಯೂ ನಂಬಿ ಅವರ ಪಾಲಿಗೆ ನೀವು ಸತ್ತಿದ್ದೀರಿ ಎಂದು. ಪ್ರೀತಿಯ ಅರ್ಥ ಅಲ್ಲಿಯವರೆಗೂ ತಿಳಿಯುವುದಿಲ್ಲ ಎಲ್ಲಿಯವರೆಗೂ ಒಬ್ಬರು ನಿಮಗಾಗಿ ಪರಿತಪಿಸುತ್ತಾರೋ. ಪ್ರೀತಿಯ ಅರ್ಥ ತಿಳಿಯುವುದು ಯಾವಾಗ ನೀವು ಯಾರಿಗಾದರೂ ಪರಿತಪಿಸುತ್ತೀರೋ ಆಗ ಮಾತ್ರ. ಪ್ರತಿಯೊಬ್ಬ ವ್ಯಕ್ತಿಯೂ ಅವರವರ ಜಾಗದಲ್ಲಿ ಸರಿಯಾಗಿಯೇ ಇರುತ್ತಾರೆ. ನಿಜವಾದ ಸಂಘರ್ಷ ಇರುವುದು ಸರಿ ಮತ್ತು ತಪ್ಪುಗಳ ನಡುವೆ ಅಲ್ಲ, ಸರಿ ಮತ್ತು ಸರಿಯಾದದ್ದರ ನಡುವೆ. ಹೆಣ್ಣಿನ ಪ್ರೀತಿ ತಿಳಿಯುವುದು ಗಂಡನ ಬಳಿ ಏನೂ ಇಲ್ಲದಿದ್ದಾಗ ಮತ್ತು ಗಂಡಿನ ನಿಷ್ಠೆ ತಿಳಿಯುವುದು ಅವನ ಬಳಿ ಎಲ್ಲವೂ ಇದ್ದಾಗ. ಮೊದಲು ಯಾರು ನಿಷ್ಠಾವಂತರು ಎಂದು ಪರೀಕ್ಷಿಸಿಕೊಳ್ಳಿ.
ಯಾರು ದ್ರೋಹಿಗಳು ಎಂಬುದನ್ನು ಸಮಯವೇ ತಿಳಿಸುತ್ತದೆ. ಯಾರಾದರೂ ಮನಸ್ಸಿನಲ್ಲಿ ಇದ್ದು ಜೊತೆಯಲ್ಲಿ ಇಲ್ಲದಿದ್ದರೆ ಅದು ನಮಗೆ ಒಂಟಿತನವನ್ನು ತರುತ್ತದೆ. ವಾಸ್ತವ ಬೇರೆಯೇ ಇರುತ್ತದೆ. ನಗುವವರೆಲ್ಲರೂ ಸಂತೋಷವಾಗಿರುವುದಿಲ್ಲ. ಮೂರು ಅತ್ಯುತ್ತಮ ಉತ್ತರಗಳು ಹೀಗಿವೆ. ಯಶಸ್ಸಿನ ರಹಸ್ಯವೇನು? ಸರಿಯಾದ ನಿರ್ಧಾರ. ಸರಿಯಾದ ನಿರ್ಧಾರ ಹೇಗೆ ತೆಗೆದುಕೊಳ್ಳುವುದು? ಅನುಭವದಿಂದ. ಅನುಭವ ಹೇಗೆ ಬರುತ್ತದೆ? ತಪ್ಪು ನಿರ್ಧಾರಗಳಿಂದ. ಯಾರಾದರೂ ಹೊಗಳಲಿ ಅಥವಾ ತೆಗಳಲಿ ಎರಡೂ ಒಳ್ಳೆಯದೇ. ಏಕೆಂದರೆ ಹೊಗಳಿಕೆ ಪ್ರೇರಣೆ ನೀಡುತ್ತದೆ ಮತ್ತು ತೆಗಳುವಿಕೆ ಎಚ್ಚರಿಸುತ್ತದೆ. ಪ್ರತಿ ಕ್ಷಣವನ್ನು ಬದುಕಿಬಿಡಿ. ಈ ಜೀವನದ ಮೇಲೆ ನಂಬಿಕೆ ಇಡಲಾಗದು. ಆಸ್ತಿ ತಂದೆಯ ಕಡೆಯಿಂದ ಸಿಗಬಹುದು, ಆದರೆ ಗುರುತು ಅಥವಾ ಹೆಸರನ್ನು ನಮ್ಮ ಸ್ವಂತ ಶಕ್ತಿಯಿಂದಲೇ ಮಾಡಿಕೊಳ್ಳಬೇಕು. ಎಲ್ಲದರಲ್ಲೂ ನೀನೇ ಇರುವಾಗ ಹೇ ದೇವರೇ, ಮನುಷ್ಯರು ಏಕೆ ಕೆಟ್ಟವರಾಗಿದ್ದಾರೆ? ಜೀವನ ಮರಳಿನಂತೆ ಕೈಯಿಂದ ಜಾರಿ ಹೋಗುತ್ತಿದೆ. ನಮಗೆ ನಾವು ದೊಡ್ಡವರಾಗುತ್ತಿದ್ದೇವೆ ಎಂಬ ಭ್ರಮೆಯಿದೆ. ಯಾವಾಗ ಇಬ್ಬರ ನಡುವಿನ ಸಮಸ್ಯೆಯನ್ನು ಮೂರನೆಯವರು ಬಗೆಹರಿಸಲು ಬರುತ್ತಾರೋ ಆಗ ಆ ಸಂಬಂಧ ಬಾಡಿ ಹೋಗುತ್ತದೆ. ಹೇಳುವವರಿಗೆ ಏನೂ ನಷ್ಟವಿಲ್ಲ, ಆದರೆ ಸಹಿಸಿಕೊಳ್ಳುವವರು ಅದ್ಭುತವನ್ನು ಮಾಡುತ್ತಾರೆ. ನೋವಿಗೆ ಉತ್ತರ ಹುಡುಕುವವರು ಯಾರು? ಇಲ್ಲಿ ಜನ ಕೇವಲ ಪ್ರಶ್ನೆ ಮಾಡುತ್ತಾರೆ. ಅಪಾಯ ಕೇವಲ ಶತ್ರುಗಳಿಂದಲ್ಲ, ಅಕ್ಕಪಕ್ಕದವರಿಂದಲೂ ಇರುತ್ತದೆ. ಏಕೆಂದರೆ ದೋಣಿ ಮುಳುಗುವುದು ಹೊರಗಿನ ನೀರಿನಿಂದಲ್ಲ, ಒಳಗಿನ ತೂತಿನಿಂದ. ಕೆಲವೊಮ್ಮೆ ನಮ್ಮವರೇ ನಮ್ಮನ್ನು ಎಂತಹ ಸ್ಥಿತಿಗೆ ತರುತ್ತಾರೆಂದರೆ ಅವರು ನಮ್ಮವರು ಎಂದು ಹೇಳಿಕೊಳ್ಳಲು ನಮಗೆ ಇಷ್ಟವಾಗುವುದಿಲ್ಲ. ಪ್ರೀತಿ ಯಾರ ಮೇಲಾದರೂ ಯಾವಾಗಲಾದರೂ ಆಗಬಹುದು. ಏಕೆಂದರೆ ಬುದ್ಧಿ ಕೆಡುವುದಕ್ಕೆ ವಯಸ್ಸಿನ ಮಿತಿ ಇಲ್ಲ. ನಾವೇನು ಎಂಬುದು ಕೇವಲ ನಮಗೆ ಮಾತ್ರ ಗೊತ್ತು. ಜನ ಕೇವಲ ಊಹಿಸಬಹುದು ಅಷ್ಟೇ. ಎಲ್ಲಿ ನಮ್ಮವರ ಎದುರು ನಮ್ಮ ಸತ್ಯವನ್ನು ಸಾಬೀತುಪಡಿಸಬೇಕಾಗುತ್ತದೆಯೋ ಅಲ್ಲಿ ನಾವು ಕೆಟ್ಟವರಾಗಿರುವುದೇ ಒಳ್ಳೆಯದು. ಜ್ಞಾನ ಇರುವವರಿಗೆ ಅಹಂಕಾರ ಏಕೆ ಮತ್ತು ಅಹಂಕಾರ ಇರುವವರಿಗೆ ಜ್ಞಾನ ಎಲ್ಲಿಂದ ಬರುತ್ತದೆ? ಯಾರು ನಮ್ಮವರು ಮತ್ತು ಯಾರು ಪರಕೀಯರು ಎಂಬುದನ್ನು ಈ ಕೆಟ್ಟ ಸಮಯ ನನಗೆ ತಿಳಿಸಿಕೊಟ್ಟಿದೆ. ಈಗಂತೂ ನಮ್ಮವರೇ ಮೋಸ ಮಾಡುತ್ತಾರೆ. ಶತ್ರುಗಳ ಪಾಡೇನು? ಪ್ರೀತಿಗೂ ಕೂಡ ತನ್ನದೇ ಆದ ಹಠವಿರುತ್ತದೆ. ಯಾರು ಅಳಿಸಿ ಹೋಗಿರುತ್ತಾರೋ ಅವರೇ ಬಂದು ನಮ್ಮನ್ನು ಸುಮ್ಮನಿರಿಸಬೇಕು ಎಂದು ಮನಸ್ಸು ಬಯಸುತ್ತದೆ. ಈ ಪ್ರಪಂಚದಲ್ಲಿ ಎಲ್ಲಕ್ಕಿಂತ ಭಾರವಾದ ವಸ್ತು ಎಂದರೆ ಅನಿವಾರ್ಯತೆ ಅಥವಾ ಸ್ವಾರ್ಥ. ಈ ಸ್ವಾರ್ಥ ಮುಗಿದ ತಕ್ಷಣ ದೊಡ್ಡ ದೊಡ್ಡ ಸಂಬಂಧಗಳು ಹಗುರವಾಗಿ ಬಿಡುತ್ತವೆ. ಈಗ ನನ್ನ ಬಳಿ ಬಂದು ಏನು ಮಾಡುವಿರಿ? ನನ್ನನ್ನು ಪದೇ ಪದೇ ಪರೀಕ್ಷಿಸಿ ನೀವು ನನ್ನನ್ನು ಕಳೆದುಕೊಂಡಿದ್ದೀರಿ. ನಾವು ಯಾವ ವ್ಯಕ್ತಿಯನ್ನು ಅತಿಯಾಗಿ ಪ್ರೀತಿಸುತ್ತೇವೆಯೋ ಅವರೇ ನಮ್ಮನ್ನು ಅತಿಯಾಗಿ ಬಳಸಿಕೊಳ್ಳುತ್ತಾರೆ. ಏಕೆಂದರೆ ಅವರಿಗೆ ತಿಳಿದಿದೆ ನಮ್ಮ ದೌರ್ಬಲ್ಯ ಏನು ಎಂದು. ಯಾರನ್ನಾದರೂ ಕ್ಷಮಿಸುವಷ್ಟು ಜಾಣರಾಗಿ, ಆದರೆ ಮೋಸ ಮಾಡಿದವರನ್ನು ಮತ್ತೆ ನಂಬುವಷ್ಟು ದಡ್ಡರಾಗಬೇಡಿ. ಯಾರಿಗೂ ಅರ್ಥವಾಗದಿದ್ದರೆ ಅವರಿಗೆ ತಿಳಿ ಹೇಳುವ ಅವಶ್ಯಕತೆ ಏನಿದೆ? ಯಾರಾದರೂ ಒಪ್ಪದಿದ್ದರೆ ಅವರನ್ನು ಒಪ್ಪಿಸುವ ಅಗತ್ಯವೇನಿದೆ? ಯಾವ ಸಂಬಂಧದಲ್ಲಿ ಒಬ್ಬರಿಗೊಬ್ಬರು ಭಾವನೆಗಳಿಲ್ಲವೋ ಅಲ್ಲಿ ಜಗಳ ಏಕೆ? ಬಂದವರು ಒಂದಲ್ಲ ಒಂದು ದಿನ ಹೋಗಲೇಬೇಕು. ಹಾಗಿದ್ದ ಮೇಲೆ ಮನುಷ್ಯನಿಗೆ ಇಷ್ಟೊಂದು ಅಹಂಕಾರ ಏಕೆ? ಯಾರಿಗೆ ಯಾರ ಬಗ್ಗೆಯೂ ಕಾಳಜಿ ಇರುವುದಿಲ್ಲವೋ ನಂಬಿ ಅವರಿಗೆ ಯಾರೋ ಒಬ್ಬರ ಬಗ್ಗೆ ತುಂಬಾ ಕಾಳಜಿ ಇರುತ್ತದೆ. ನಿಜವಾದ ಮನಸ್ಸಿನಿಂದ ಕಷ್ಟದಲ್ಲಿರುವವರಿಗೆ ಸಹಾಯ ಮಾಡಿ ನೋಡಿ, ಆಗ ಸಿಗುವ ನೆಮ್ಮದಿಯೇ ಬೇರೆ. ಹೋಗುವವರನ್ನು ಹೋಗಲು ಬಿಡಿ, ಅವರು ಇಂದು ನಿಂತರೂ ನಾಳೆ ಹೋಗಲೇಬೇಕು. ಎಂತಹ ಮಾತುಗಳನ್ನು ಆಡಿ ಎಂದರೆ ನೀವು ನನ್ನವರು ಎಂಬುದು ಅದರಲ್ಲಿ ತಿಳಿಯಬೇಕು.
ಯಾರನ್ನಾದರೂ ನಿರ್ಲಕ್ಷ್ಯ ಮಾಡುವುದಕ್ಕೂ ಮತ್ತು ಬ್ಯೂಸಿಯಾಗಿರುವುದಕ್ಕೂ ತುಂಬಾ ವ್ಯತ್ಯಾಸವಿದೆ. ಯಾರಿಗೆ ಕನಸು ಕಾಣುವುದು ಇಷ್ಟವೋ ಅವರಿಗೆ ರಾತ್ರಿ ಚಿಕ್ಕದಾಗಿ ಕಾಣುತ್ತದೆ ಮತ್ತು ಯಾರಿಗೆ ಕನಸು ನನಸು ಮಾಡಿಕೊಳ್ಳಬೇಕೋ ಅವರಿಗೆ ಹಗಲು ಚಿಕ್ಕದಾಗಿ ಕಾಣುತ್ತದೆ. ಸೌಂದರ್ಯ ನಾವು ಹೇಗೆ ಕಾಣುತ್ತೇವೆ ಎನ್ನುವುದರಲ್ಲಿ ಇಲ್ಲ, ನಾವು ಬೇರೆಯವರ ಜೊತೆ ಹೇಗೆ ನಡೆದುಕೊಳ್ಳುತ್ತೇವೆ ಎನ್ನುವುದರಲ್ಲಿದೆ. ಆತ್ಮಹತ್ಯೆ ಮಾಡಿಕೊಂಡವರನ್ನು ಒಪ್ಪದ ಸಮಾಜ ತನ್ನ ಇಷ್ಟದಂತೆ ಮದುವೆ ಮಾಡಿಕೊಂಡವರನ್ನು ಕೂಡ ಒಪ್ಪುವುದಿಲ್ಲ. ಯಾರದ್ದಾದರೂ ಸ್ವಭಾವ ತಿಳಿಯಬೇಕಿದ್ದರೆ ಅವರಿಗೆ ಗೌರವ ಕೊಡಿ. ಅವರ ಯೋಗ್ಯತೆ ತಿಳಿಯಬೇಕಿದ್ದರೆ ಅವರಿಗೆ ಸ್ವಾತಂತ್ರ್ಯ ಕೊಡಿ. ನನ್ನನ್ನು ದುರ್ಬಲ ಎಂದು ಅಂದುಕೊಳ್ಳಬೇಡಿ. ನಾನು ಪ್ರೀತಿ ಮತ್ತು ಯುದ್ಧ ಎರಡನ್ನೂ ಬಲ್ಲೆ. ಸಮಯ ಬಂದಾಗ ತೋರಿಸುತ್ತೇನೆ. ಮೌನಕ್ಕೆ ಯಾವಾಗಲೂ ಒಂದು ಕಾರಣವಿರುತ್ತದೆ. ಕೆಲವು ನೋವುಗಳು ಎಂತಹುದೆಂದರೆ ಅವು ನಮ್ಮ ಧ್ವನಿಯನ್ನು ಕಸಿದುಕೊಳ್ಳುತ್ತವೆ. ಮುಖ ಮಾತ್ರ ಶುಭ್ರವಾಗಿದೆ, ಆದರೆ ಮನಸ್ಸಿನಲ್ಲಿ ಕಲೆಯಿದೆ. ಎದುರಿಗೆ ನಮಸ್ಕಾರ ಮತ್ತು ಹಿಂದೆ ಹಾವಿನಂತೆ ವಿಷ ಕಾರುವುದು ಇದೇ ಪ್ರಪಂಚದ ಸತ್ಯ. ಸಮಯ ಇರುವಾಗಲೇ ನಿಮ್ಮನ್ನು ನೀವು ಬದಲಾಯಿಸಿಕೊಳ್ಳುವುದು ಒಳ್ಳೆಯದು. ಸಮಯವೇ ನಿಮ್ಮನ್ನು ಬದಲಾಯಿಸಲು ನಿಂತರೆ ತುಂಬಾ ನೋವಾಗುತ್ತದೆ. ಇಂದಿನ ಕಾಲದಲ್ಲಿ ಯಾರ ಬಳಿ ಹಣ ಮತ್ತು ಅಧಿಕಾರ ಇದೆಯೋ ಅವರೇ ದೇವರು. ಇಂದು ಸಂಬಂಧದ ಇನ್ನೊಂದು ಹೆಸರು ಹಣ ಎಂದಾಗಿದೆ. ನಿಮ್ಮ ಕರ್ಮಗಳು ಎಷ್ಟೇ ಕೆಟ್ಟದಾಗಿರಲಿ, ನಿಮ್ಮ ಬಳಿ ಹಣವಿದ್ದರೆ ನಿಮ್ಮ ಅನಕ್ಷರತೆ, ಕೆಟ್ಟ ಕರ್ಮ ಮತ್ತು ಕೆಟ್ಟ ನಡವಳಿಕೆ ಎಲ್ಲವನ್ನೂ ಜನ ಮನ್ನಿಸುತ್ತಾರೆ. ಇದು ಕಲಿಯುಗ ಸ್ವಾಮಿ. ಇಲ್ಲಿ ದೊಡ್ಡವರಿಗೆ ಕೆಟ್ಟದ್ದಾಗುತ್ತದೆಯೋ ಇಲ್ಲವೋ ಗೊತ್ತಿಲ್ಲ, ಆದರೆ ಒಳ್ಳೆಯವರಿಗೆ ಖಂಡಿತ ಕೆಟ್ಟದ್ದಾಗುತ್ತದೆ. ಮನುಷ್ಯನ ಮನಸ್ಸು ಅವನ ಅತಿದೊಡ್ಡ ಶತ್ರು ಮತ್ತು ಅತಿದೊಡ್ಡ ಮಿತ್ರ. ಮನಸ್ಸು ನಿಮ್ಮನ್ನು ಗೆದ್ದರೆ ಅದು ನಿಮ್ಮ ಶತ್ರು. ನೀವು ಮನಸ್ಸನ್ನು ಗೆದ್ದರೆ ಅದು ನಿಮ್ಮ ಮಿತ್ರ. ಧೈರ್ಯ ಕಳೆದುಕೊಳ್ಳಬೇಡಿ. ನೋವು ಸಿಕ್ಕಿದ್ದರೆ ಅದಕ್ಕೆ ಔಷಧಿಯೂ ಸಿಗುತ್ತದೆ. ನೀವು ಏನನ್ನು ಕೊಡುತ್ತೀರೋ ಅದೇ ನಿಮಗೆ ತಿರುಗಿ ಬರುತ್ತದೆ. ಅದು ಗೌರವವಾಗಿರಲಿ ಅಥವಾ ಮೋಸವಾಗಿರಲಿ. ತಾಳ್ಮೆ ಇರಲಿ, ನಿರಾಶರಾಗಬೇಡಿ. ಏಕೆಂದರೆ ನಿಮ್ಮ ಹಣೆಬರಹ ಬರೆದವನು ಈ ಬ್ರಹ್ಮಾಂಡದ ಅತಿದೊಡ್ಡ ಲೇಖಕ. ಹೊಗಳಿಕೆಯನ್ನು ಎಷ್ಟಾದರೂ ಮಾಡಿ, ಆದರೆ ಅವಮಾನವನ್ನು ಮಾಡುವಾಗ ಯೋಚಿಸಿ ಮಾಡಿ. ಏಕೆಂದರೆ ಅವಮಾನ ಎನ್ನುವುದು ಬಡ್ಡಿ ಸಮೇತ ವಾಪಸ್ ಬರುವ ಸಾಲವಿದ್ದಂತೆ. ನೀವು ಭೂತಕಾಲಕ್ಕೆ ಹೋಗಿ ನಿಮ್ಮ ತಪ್ಪುಗಳನ್ನು ಸರಿಪಡಿಸಲು ಸಾಧ್ಯವಿಲ್ಲ. ಆದರೆ ವರ್ತಮಾನದಲ್ಲಿ ಒಳ್ಳೆಯ ಕೆಲಸ ಮಾಡುವ ಮೂಲಕ ನಿಮ್ಮ ಭವಿಷ್ಯವನ್ನು ಸರಿಪಡಿಸಿಕೊಳ್ಳಬಹುದು. ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣ ಹೇಳುತ್ತಾರೆ, ಯಾರು ನಿಮ್ಮನ್ನು ನೋಡಿ ಹೊಟ್ಟೆಕಿಚ್ಚು ಪಡುತ್ತಾರೋ ಅವರನ್ನು ದ್ವೇಷಿಸಬೇಡಿ, ಏಕೆಂದರೆ ನೀವು ಅವರಿಗಿಂತ ಉತ್ತಮವಾಗಿದ್ದೀರಿ ಎಂಬುದನ್ನು ಒಪ್ಪಿಕೊಂಡವರೇ ಅವರು. ಈ 5 ವಿಷಯಗಳನ್ನು ಬಿಟ್ಟು ಬಿಡಿ, ನೀವು ಜೀವನದಲ್ಲಿ ಖುಷಿಯಾಗಿರುತ್ತೀರಿ. ಎಲ್ಲರನ್ನೂ ಮೆಚ್ಚಿಸಲು ಹೋಗುವುದು, ಬೇರೆಯವರಿಂದ ಹೆಚ್ಚು ನಿರೀಕ್ಷಿಸುವುದು, ಭೂತಕಾಲದಲ್ಲಿ ಬದುಕುವುದು, ನಿಮ್ಮನ್ನು ನೀವು ಕೀಳಾಗಿ ಕಾಣುವುದು ಮತ್ತು ಅತಿಯಾಗಿ ಯೋಚಿಸುವುದು. ಸಮಯದ ಜೊತೆ ಬದಲಾಗಿ ಅಥವಾ ಸಮಯವನ್ನೇ ಬದಲಿಸುವುದನ್ನು ಕಲಿಯಿರಿ. ಅನಿವಾರ್ಯತೆಗಳನ್ನು ಬಯ್ಯಬೇಡಿ. ಎಂತಹ ಪರಿಸ್ಥಿತಿಯಲ್ಲೂ ನಡೆಯುವುದನ್ನು ಕಲಿಯಿರಿ. ಶ್ರೀಕೃಷ್ಣ ಹೇಳುತ್ತಾರೆ, ಗಾಳಿ ಹೇಗೆ ಒಂದೇ ದಿಕ್ಕಿನಲ್ಲಿ ಬೀಸುವುದಿಲ್ಲವೋ ಹಾಗೆಯೇ ಮನುಷ್ಯನ ಅದೃಷ್ಟ ಕೂಡ ಸಮಯಕ್ಕೆ ತಕ್ಕಂತೆ ಬದಲಾಗುತ್ತಿರುತ್ತದೆ. ಆದ್ದರಿಂದ ಸಮಯ ಕೆಟ್ಟದಾಗಿದ್ದರೆ ಚಿಂತಿಸಬೇಡಿ, ಒಳ್ಳೆಯ ಸಮಯಕ್ಕಾಗಿ ಕಾಯಿರಿ. ನೆನಪಿಡಿ, ಕೆಟ್ಟ ಜನರಿಗೆ ಕೇವಲ ಮಾತಿನಿಂದ ಬುದ್ಧಿ ಬರುವಂತಿದ್ದರೆ ಕೊಳಲು ಊದುವ ಕೃಷ್ಣ ಮಹಾಭಾರತ ಯುದ್ಧವಾಗಲು ಬಿಡುತ್ತಿರಲಿಲ್ಲ. ಪ್ರಾರ್ಥನೆ ಎಂದಿಗೂ ಕೈಬಿಡುವುದಿಲ್ಲ ಮತ್ತು ಶಾಪ ಎಂದಿಗೂ ಬೆನ್ನು ಬಿಡುವುದಿಲ್ಲ.
ದೇವರು ಕೇವಲ ನಿಮ್ಮ ಉದ್ದೇಶವನ್ನು ನೋಡುತ್ತಾನೆ. ಕೇವಲ ಹಣವಿದ್ದರೆ ಶ್ರೀಮಂತನಲ್ಲ. ಯಾರ ಬಳಿ ಒಳ್ಳೆಯ ಆಲೋಚನೆ ಮತ್ತು ಮಧುರವಾದ ನಡವಳಿಕೆ ಇದೆಯೋ ಅವನೇ ನಿಜವಾದ ಶ್ರೀಮಂತ. ಜನರ ಬಾಯಿ ಮುಚ್ಚಿಸುವುದಕ್ಕಿಂತ ನಿಮ್ಮ ಕಿವಿ ಮುಚ್ಚಿಕೊಳ್ಳಿ. ಜೀವನ ಸುಂದರವಾಗುತ್ತದೆ. ನಾಲ್ಕು ಗೋಡೆಗಳಿಂದ ಕಟ್ಟಡವಾಗುತ್ತದೆ, ಆದರೆ ಮನೆಯಾಗಲು ಸ್ನೇಹ, ಪ್ರೀತಿ ಮತ್ತು ಹೊಂದಾಣಿಕೆ ಬೇಕು. ಬೇರೆಯವರಿಗೆ ನೋವು ಕೊಟ್ಟು ಪಡೆಯುವ ಸುಖದ ಆಯಸ್ಸು ಬಹಳ ಕಡಿಮೆ ಇರುತ್ತದೆ. ಜೀವನದಲ್ಲಿ ನಮ್ಮ ಬಗ್ಗೆ ಟೀಕೆಗಳನ್ನು ಕೇಳುವುದು ಬಹಳ ಮುಖ್ಯ. ಬರೀ ಹೊಗಳಿಕೆಯನ್ನು ಕೇಳುತ್ತಿದ್ದರೆ ನಾವು ಎಂದಿಗೂ ಮುಂದೆ ಬರುವುದಿಲ್ಲ. ದೇವರು ನಿಮ್ಮನ್ನು ಕಾಯಿಸುತ್ತಿದ್ದಾನೆ ಎಂದರೆ ಸಮಯ ಬಂದಾಗ ನೀವು ಊಹಿಸಲಾಗದಷ್ಟು ನೀಡುತ್ತಾನೆ ಎಂದರ್ಥ. ನಿಮ್ಮ ಜೀವನದ ಬಗ್ಗೆ ಬೇಸರ ಮಾಡಿಕೊಳ್ಳಬೇಡಿ, ಏಕೆಂದರೆ ಎಷ್ಟೋ ಜನ ನಿಮ್ಮಂತಹ ಜೀವನ ಸಿಗಲಿ ಎಂದು ಕನಸು ಕಾಣುತ್ತಿದ್ದಾರೆ. ಸೋತವನ ಬಳಿ ಕೇಳಿದರೆ ಅವನು ಎರಡು ಕಾರಣ ಕೊಡುತ್ತಾನೆ: ನನ್ನ ಅದೃಷ್ಟ ಚೆನ್ನಾಗಿರಲಿಲ್ಲ ಅಥವಾ ನನಗೆ ಸಮಯವಿರಲಿಲ್ಲ. ಯಾರಾದರೂ ನಂಬಿಕೆ ದ್ರೋಹ ಮಾಡಿದರೆ ಅವರಿಗೆ ಧನ್ಯವಾದ ಹೇಳಿ, ಏಕೆಂದರೆ ನಂಬಿಕೆಯನ್ನು ಎಚ್ಚರಿಕೆಯಿಂದ ಇಡಬೇಕು ಎಂದು ಕಲಿಸಿದವರೇ ಅವರು. ಶ್ರೀಕೃಷ್ಣ ಹೇಳುತ್ತಾರೆ, ಮನುಷ್ಯನು ಫಲಿತಾಂಶದ ಬಗ್ಗೆ ಚಿಂತಿಸದೆ ನಿಸ್ವಾರ್ಥವಾಗಿ ತನ್ನ ಕರ್ತವ್ಯವನ್ನು ಮಾಡಬೇಕು. ಜೀವನದ ಸವಾಲುಗಳಿಂದ ಓಡಿ ಹೋಗಬಾರದು ಮತ್ತು ಅದೃಷ್ಟವನ್ನು ದೂಷಿಸಬಾರದು. ಅರ್ಜುನ, ನಿನ್ನನ್ನು ನೀನು ದೇವರಿಗೆ ಅರ್ಪಿಸಿಕೋ. ಇದೇ ದೊಡ್ಡ ಆಸರೆ. ಮನುಷ್ಯ ಹುಟ್ಟಿನಿಂದಲ್ಲ, ಅವನ ಕರ್ಮದಿಂದ ದೊಡ್ಡವನಾಗುತ್ತಾನೆ. ಯಾವಾಗ ಮನುಷ್ಯ ತನ್ನ ಕೆಲಸದಲ್ಲಿ ಆನಂದವನ್ನು ಕಾಣುತ್ತಾನೋ ಆಗ ಪರಿಪೂರ್ಣತೆಯನ್ನು ಪಡೆಯುತ್ತಾನೆ. ಅರ್ಜುನ, ಆಸಕ್ತಿಯಿಂದಲೇ ಆಸೆಗಳು ಹುಟ್ಟುತ್ತವೆ. ಗೌರವಸ್ಥ ವ್ಯಕ್ತಿಗೆ ಅವಮಾನ ಎನ್ನುವುದು ಸಾವಿಗಿಂತಲೂ ಹೀನಾಯ. ಯಾವುದು ವಾಸ್ತವವಲ್ಲವೋ ಅದಕ್ಕೆ ಹೆದರಬೇಡಿ. ಪ್ರತಿಯೊಬ್ಬ ವ್ಯಕ್ತಿಯ ನಂಬಿಕೆ ಮತ್ತು ಸ್ವಭಾವ ಅವನ ಪರಿಸರಕ್ಕೆ ತಕ್ಕಂತೆ ಇರುತ್ತದೆ. ಯಾವುದು ಸ್ವಾಭಾವಿಕವಲ್ಲವೋ ಅದು ನಿಮಗೆ ಒತ್ತಡವನ್ನು ನೀಡುತ್ತದೆ. ಬುದ್ಧಿವಂತ ವ್ಯಕ್ತಿ ದೇವರನ್ನು ಬಿಟ್ಟು ಬೇರೆ ಯಾರ ಮೇಲೂ ಅವಲಂಬಿತನಾಗುವುದಿಲ್ಲ. ಸಮಯಕ್ಕಿಂತಲೂ ಭಾವನೆಗಳು ದುಬಾರಿ. ಆದ್ದರಿಂದ ಅದನ್ನು ಯಾರ ಮೇಲೆ ಖರ್ಚು ಮಾಡುತ್ತಿದ್ದೀರಿ ಎಂದು ಯೋಚಿಸಿ. ಜೀವನದಲ್ಲಿ ಎಂತಹ ಸಮಯ ಬರುತ್ತೆ ಎಂದರೆ ಕೆಲವೊಮ್ಮೆ ನಾವು ಒಳ್ಳೆಯವರಾಗಿದ್ದಕ್ಕೂ ಪಶ್ಚಾತ್ತಾಪ ಪಡಬೇಕಾಗ್ತದೆ. ಜೀವನ ಎಷ್ಟೇ ಕಷ್ಟವಾಗಿರಲಿ, ನಮ್ಮವರು ನಮ್ಮ ಜೊತೆಗಿದ್ದರೆ ಎಲ್ಲವೂ ಸುಂದರವಾಗಿ ಕಾಣುತ್ತದೆ. ಪ್ರತಿ ಮನುಷ್ಯನಿಗೆ ಎರಡು ಕಥೆಗಳಿರುತ್ತವೆ. ಒಂದು ಎಲ್ಲರಿಗೂ ಹೇಳುವುದು, ಇನ್ನೊಂದು ಎಲ್ಲರಿಂದ ಮುಚ್ಚಿಡುವುದು. ನಿಮ್ಮ ಮೌನವೇ ನಿಮ್ಮ ಮಾತಿನ ಬೆಲೆ ತಿಳಿಯದವರಿಗೆ ನೀಡುವ ಸರಿಯಾದ ಉತ್ತರ. ಜೀವನದಲ್ಲಿ ನಿಮ್ಮನ್ನು ನೀವು ಬಲಪಡಿಸಿಕೊಳ್ಳಿ. ಬೇರೆಯವರ ಮೇಲೆ ಅವಲಂಬಿತರಾದರೆ ಅದು ನಿಮ್ಮನ್ನು ಹಾಳು ಮಾಡುತ್ತದೆ. ನನ್ನ ಕೋಪ ಮತ್ತು ಪ್ರೀತಿ ಕೇವಲ ನನ್ನವರಿಗಾಗಿ ಮಾತ್ರ. ಜನ ಯಾವಾಗಲೂ ತಮಗೆ ಸಿಗದಿರುವವರನ್ನು ಕಳೆದುಕೊಳ್ಳಲು ಭಯಪಡುತ್ತಾರೆ. ಜೀವನದಲ್ಲಿ ನೀವು 10 ಬಾರಿ ಸೋಲಲಿ ಅಥವಾ 100 ಬಾರಿ ಸೋಲಲಿ, ಆದರೆ ಜೀವನದಲ್ಲಿ ಸಾಮಾನ್ಯ ವ್ಯಕ್ತಿಯಾಗಿ ಬದುಕಬಾರದು ಎಂದು ಶಪಥ ಮಾಡಿ. ಪ್ರೀತಿ ಅಮೂಲ್ಯವಾದುದು, ಅದನ್ನು ಜೋಪಾನ ಮಾಡಿ. ಕೋಪ ಹಾನಿಕಾರಕ, ಅದನ್ನು ಅದುಮಿಡಿ. ಭಯ ಭಯಂಕರವಾದುದು, ಅದನ್ನು ಎದುರಿಸಿ. ಒತ್ತಡ ಮತ್ತು ಖಿನ್ನತೆ ಬರುವುದು ನಾವು ನಮಗಿಂತ ಹೆಚ್ಚಾಗಿ ಬೇರೆಯವರ ಬಗ್ಗೆ ಯೋಚಿಸಿದಾಗ. ಪ್ರಪಂಚದ ಮುಂದೆ ಅಳುವುದಕ್ಕಿಂತ ಸಹನೆಯಿಂದ ಇರುವುದು ಲೇಸು. ಜನ ಹೇಳುತ್ತಾರೆ ನೋವು ಹೇಳಿಕೊಂಡರೆ ಕಡಿಮೆಯಾಗುತ್ತದೆ ಎಂದು. ಆದರೆ ಇಲ್ಲಿ ನೋವು ಹೇಳಿಕೊಂಡರೆ ಜನ ಮಜಾ ತೆಗೆದುಕೊಳ್ಳುತ್ತಾರೆ. ಎಲ್ಲರನ್ನೂ ಒಳ್ಳೆಯವರು ಎಂದು ನಂಬುವುದೇ ನನ್ನ ಕೆಟ್ಟ ಅಭ್ಯಾಸ. ನಿಮ್ಮ ಬಳಿ ಹಣವಿರಬೇಕು. ಇಲ್ಲಿ ಭಾವನೆಗಳಿಗೆ ಬೆಲೆ ಇಲ್ಲ. ಯಾರಿಗೆ ತನ್ನ ಬಳಿ ಇರುವುದರಲ್ಲಿ ತೃಪ್ತಿ ಇಲ್ಲವೋ ಅವನಿಗೆ ಭವಿಷ್ಯದಲ್ಲಿ ಸಿಗುವುದರಲ್ಲೂ ತೃಪ್ತಿ ಇರುವುದಿಲ್ಲ.
ನೀವು ಬೇರೆಯವರಿಗೆ ಹೆಚ್ಚು ಬೆಲೆ ಕೊಟ್ಟರೆ ಅವರ ಜೀವನದಲ್ಲಿ ನಿಮ್ಮ ಬೆಲೆ ಕಡಿಮೆಯಾಗುತ್ತದೆ. ನೀವು ನಿಮ್ಮ ಸ್ವಾಭಿಮಾನವನ್ನು ಎಷ್ಟು ಕಳೆದುಕೊಳ್ಳುತ್ತೀರೋ ಜನ ನಿಮ್ಮನ್ನು ಅಷ್ಟು ಬಳಸಿಕೊಳ್ಳುತ್ತಾರೆ. ಕೆಟ್ಟ ಸಮಯ ನಿಮಗೆ ದೌರ್ಬಲ್ಯವನ್ನಲ್ಲ, ಯಶಸ್ಸನ್ನು ಕಲಿಸುತ್ತದೆ. ನಮಗೂ ಅವರಿಗೂ ಇರುವ ವ್ಯತ್ಯಾಸ ಇಷ್ಟೇ. ಅವರು ಬಿಡುವಿನ ಸಮಯದಲ್ಲಿ ನಮ್ಮನ್ನು ನೆನಪಿಸಿಕೊಳ್ಳುತ್ತಾರೆ. ನಾವು ಅವರನ್ನು ನೆನಪಿಸಿಕೊಳ್ಳುವುದರಿಂದ ನಮಗೆ ಬಿಡುವೇ ಸಿಗುವುದಿಲ್ಲ. ಅದು ನೀನಲ್ಲ, ಅದು ನನ್ನ ನಿರೀಕ್ಷೆಗಳು ನನಗೆ ನೋವು ಕೊಟ್ಟಿದ್ದು. ಪ್ರೀತಿ ಭರವಸೆಗಳಿಂದಲ್ಲ, ಅನುಭವದಿಂದ ಉಳಿಯುತ್ತದೆ. ಬಲವಂತವಾಗಿ ನಗುವ ಪ್ರಯತ್ನದಲ್ಲಿ ಮನುಷ್ಯ ಇನ್ನಷ್ಟು ದುಃಖಿತನಾಗುತ್ತಾನೆ. ಈಗ ಎಂತಹ ಧರ್ಮ ಬರಬೇಕೆಂದರೆ ಅದು ಮನುಷ್ಯನನ್ನು ಮನುಷ್ಯನನ್ನಾಗಿ ಮಾಡಬೇಕು. ಯಾರೇ ನಿಮ್ಮವರಾಗಿರಲಿ, ಅವರು ಮೊದಲು ತಮ್ಮ ಲಾಭವನ್ನು ನೋಡುತ್ತಾರೆ. ಹಳೆಯ ಸಂಬಂಧಗಳು ಹೊಸ ಸಂಬಂಧಗಳ ಮಧ್ಯೆ ಕಳೆದು ಹೋಗುತ್ತವೆ. ಕೆಲವರು ಎಷ್ಟು ಚೆನ್ನಾಗಿ ಸುಳ್ಳು ಹೇಳುತ್ತಾರೆ ಎಂದರೆ ಅವರು ಸುಳ್ಳು ಹೇಳುತ್ತಿದ್ದಾರೆ ಎಂದು ನಮಗೆ ತಿಳಿಯುವುದೇ ಇಲ್ಲ. ಜನರಿಗೆ ನಿಮ್ಮ ಬೆಲೆ ತಿಳಿಯುವುದು ತುಂಬಾ ತಡವಾದ ಮೇಲೆ. ನಂಬಿಕೆ ಗಳಿಸಲು ಪೂರ್ತಿ ಜೀವನ ಬೇಕು, ಆದರೆ ಅದನ್ನು ಮುರಿಯಲು ಒಂದು ಕ್ಷಣ ಸಾಕು. ಕಹಿ ಮಾತನಾಡುವವರು ಕಷ್ಟದಲ್ಲಿ ಸಹಾಯಕ್ಕೆ ಬರುತ್ತಾರೆ, ಆದರೆ ಸಿಹಿ ಮಾತನಾಡುವವರು ಮೋಸ ಮಾಡುತ್ತಾರೆ. ಮನುಷ್ಯ ಈಗ ವ್ಯಾವಹಾರಿಕವಾಗಿಲ್ಲ, ವ್ಯಾಪಾರಿಯಾಗಿದ್ದಾನೆ. ಲಾಭ ಇರುವವರ ಜೊತೆ ಮಾತ್ರ ಸಂಬಂಧ ಚೆನ್ನಾಗಿರುತ್ತದೆ. ಕಷ್ಟಪಡದೆ ಸಿಕ್ಕಾಗ ಅಹಂಕಾರ ಬರುತ್ತದೆ. ಕಷ್ಟಪಟ್ಟು ಸುಖ ಪಡೆದವನು ಬೇರೆಯವರ ಕಷ್ಟಕ್ಕೂ ಬೆಲೆ ಕೊಡುತ್ತಾನೆ. ಜೀವನದಲ್ಲಿ ಯಾರನ್ನೂ ಕಡಿಮೆ ಅಂದಾಜಿಸಬೇಡಿ. ಇಡೀ ಪ್ರಪಂಚವನ್ನೇ ಮುಳುಗಿಸುವ ಸಮುದ್ರ ಒಂದು ಹನಿ ಎಣ್ಣೆಯನ್ನು ಮುಳುಗಿಸಲು ಸಾಧ್ಯವಿಲ್ಲ. ನಾಟಕ ಮಾಡುವವರಿಂದ ಎಚ್ಚರವಾಗಿರಿ. ಮೊದಲು ಅತ್ತು ನಿಮ್ಮ ಕಷ್ಟ ಕೇಳುತ್ತಾರೆ, ನಂತರ ನಗುತ್ತಾ ಊರಿಗೆಲ್ಲ ಹೇಳುತ್ತಾರೆ. ಕಷ್ಟದಲ್ಲಿ ಯಾರು ಭಾಗಿಯಾಗುತ್ತಾರೋ ಅವರೊಂದಿಗೆ ಮಾತ್ರ ಸಂಬಂಧವಿರಲಿ. ಯಾರದ್ದಾದರೂ ಒಳ್ಳೆಯದನ್ನು ಮಾಡಲು ಸಾಧ್ಯವಿಲ್ಲದಿದ್ದರೆ ಕೆಟ್ಟದ್ದನ್ನು ಮಾಡಬೇಡಿ. ಏಕೆಂದರೆ ಪ್ರಪಂಚ ದುರ್ಬಲವಾಗಿರಬಹುದು, ಆದರೆ ಪ್ರಪಂಚವನ್ನು ಸೃಷ್ಟಿಸಿದವನಲ್ಲ. ಜೀವನದಲ್ಲಿ ಮೋಸ ಹೋಗುವುದು ಕೂಡ ಅವಶ್ಯಕ. ನಡೆಯುವುದನ್ನು ತಂದೆ ತಾಯಿ ಕಲಿಸುತ್ತಾರೆ, ಆದರೆ ಎಚ್ಚರ ತಪ್ಪದೆ ನಡೆಯುವುದನ್ನು ನಾವೇ ಕಲಿಯಬೇಕು. ಮೋಹ ಹೋದರೆ ಕಳೆದುಕೊಳ್ಳುವ ಭಯವೂ ಹೋಗುತ್ತದೆ. ಅದು ಹಣವಾಗಿರಲಿ, ವಸ್ತುವಾಗಿರಲಿ ಅಥವಾ ಸಂಬಂಧವಾಗಿರಲಿ. ಯಾರನ್ನೂ ಬದಲಾಯಿಸಲು ಹೋಗಬೇಡಿ. ಕೆಟ್ಟವರನ್ನು ಕೆಟ್ಟವರಾಗಿಯೇ ಇರಲು ಬಿಡಿ. ನೀವು ಅವರಿಂದ ದೂರವಾಗಿ ಬಿಡಿ. ಸುಳ್ಳು, ಮೋಸ ಮತ್ತು ನೆಪಗಳು ನಿಮಗೆ ಕ್ಷಣಿಕ ಸುಖ ನೀಡಬಹುದು, ಆದರೆ ಭವಿಷ್ಯದಲ್ಲಿ ಇದಕ್ಕೆ ದೊಡ್ಡ ಬೆಲೆ ತರಬೇಕಾಗುತ್ತದೆ. ಇಂದಿನ ಸಂಬಂಧಗಳಿಗೆ ಅಪಾಯಕಾರಿ ಎಂದರೆ ನಮ್ಮವರ ಬಗ್ಗೆ ನಮ್ಮ ಕಿವಿಯಲ್ಲಿ ವಿಷ ತುಂಬುವವರು. ಮಾತನಾಡಲು ಕಲಿಯಲು 2 ವರ್ಷ ಸಾಕು, ಆದರೆ ಏನು ಮಾತನಾಡಬೇಕು ಎಂದು ಕಲಿಯಲು ಪೂರ್ತಿ ಜೀವನವೇ ಬೇಕು. ನಿಮ್ಮ ಬಗ್ಗೆ ಪ್ರೀತಿ ಇಲ್ಲದವರನ್ನು ನಿಮ್ಮವರು ಅಂದುಕೊಳ್ಳುವುದರಲ್ಲಿ ಅರ್ಥವಿಲ್ಲ. ಅವಶ್ಯಕತೆ ಇದ್ದಾಗ ಸಹಾಯ ಸಿಗುವುದಿಲ್ಲ, ಆದರೆ ಅವಶ್ಯಕತೆ ಇಲ್ಲದಿದ್ದಾಗ ಸಹಾಯ ಕೇಳಲು ಬರುತ್ತಾರೆ. ಸ್ನೇಹಿತರೇ, ಸಂಪತ್ತು ನಮ್ಮ ಜೊತೆ ಬರುವುದಿಲ್ಲ. ಇಂದಿನ ಸಂಬಂಧಗಳು ಸೂರ್ಯಕಾಂತಿ ಹೂವಿನಂತೆ. ಎತ್ತ ಕಡೆ ಲಾಭವಿರುತ್ತದೆಯೋ ಅತ್ತ ಕಡೆ ತಿರುಗುತ್ತವೆ. ಬಾಣ ತಾಗಿದಾಗ ಆಗುವ ನೋವಿಗಿಂತ ನಮ್ಮವರು ಆಡುವ ಮಾತುಗಳು ಹೆಚ್ಚು ನೋವು ಕೊಡುತ್ತವೆ. ನನಗೆ ತಿಳಿದಿರುವುದು ಇಷ್ಟೇ. ಯಾರು ನಮ್ಮ ಭಾವನೆಗಳನ್ನು ಅರ್ಥ ಮಾಡಿಕೊಳ್ಳುತ್ತಾರೋ ಅವರು ನಮ್ಮವರು. ಯಾರು ಅರ್ಥ ಮಾಡಿಕೊಳ್ಳುವುದಿಲ್ವೋ ಅವರು ಪರಕೀಯರು. ಯಾರು ದೂರವಿದ್ದರೂ ಹತ್ತಿರವೆನಿಸುತ್ತಾರೋ ಅವರು ನಮ್ಮವರು.
ಯಾರು ಹತ್ತಿರವಿದ್ರೂ ದೂರವೆನಿಸುತ್ತಾರೋ ಅವರು ಪರಕೀಯರು. ನಿಮ್ಮಲ್ಲಿ ಇಲ್ಲದ ತಪ್ಪನ್ನು ನಿಮ್ಮಲ್ಲಿ ಹುಡುಕುವವರಿಂದ ದೂರವಿರಿ. ತಮ್ಮ ತಪ್ಪನ್ನು ಒಪ್ಪಿಕೊಳ್ಳದವರು ನಿಮ್ಮನ್ನು ಹೇಗೆ ಒಪ್ಪಿಕೊಳ್ಳುತ್ತಾರೆ? ಎಲ್ಲವೂ ಸಂಸ್ಕಾರದ ಮೇಲೆ ನಿಂತಿದೆ. ಬೆಂಕಿ ಕಡ್ಡಿಯಿಂದ ದೀಪವನ್ನು ಹಚ್ಚಬಹುದು ಮತ್ತು ಸಿಗರೆಟ್ ಕೂಡ ಹಚ್ಚಬಹುದು. ಭಗವದ್ಗೀತೆಯಲ್ಲಿ ಬರೆದಿದೆ, ಯಾವುದೇ ಸಮಸ್ಯೆಯ ಜೊತೆಗೆ ಅದರ ಪರಿಹಾರವೂ ಹುಟ್ಟಿರುತ್ತದೆ. ಕೊನೆಯ ಉಸಿರಿರುವವರೆಗೂ ಪ್ರಯತ್ನ ಪಡಬೇಕು. ಗುರಿ ಸಿಗಲಿ ಅಥವಾ ಅನುಭವ ಸಿಗಲಿ, ಎರಡೂ ಅಮೂಲ್ಯ. ಜೀವನದಲ್ಲಿ ಎರಡು ತರಹದ ಜನ ಸೋಲುತ್ತಾರೆ. ಯಾರು ಯೋಚಿಸುತ್ತಾರೆ ಆದರೆ ಕೆಲಸ ಮಾಡುವುದಿಲ್ಲ, ಮತ್ತು ಯಾರು ಕೆಲಸ ಮಾಡುತ್ತಾರೆ ಆದರೆ ಯೋಚಿಸುವುದಿಲ್ಲ. ಕಳ್ಳತನ, ನಿಂದನೆ ಮತ್ತು ಸುಳ್ಳು ಈ ಮೂರು ಚಾರಿತ್ರ್ಯವನ್ನು ನಾಶ ಮಾಡುತ್ತವೆ. ದೇವರಿಗೆ ಎಲ್ಲವೂ ತಿಳಿದಿದೆ. ಮನುಷ್ಯನ ಉದ್ದೇಶ ಮತ್ತು ಅವನ ನಾಟಕ ಎಲ್ಲವೂ. ಪ್ರಾರ್ಥನೆ ಮತ್ತು ಧ್ಯಾನ ಮನುಷ್ಯನಿಗೆ ಬಹಳ ಅವಶ್ಯಕ. ಪ್ರಾರ್ಥನೆಯಲ್ಲಿ ದೇವರು ನಿಮ್ಮ ಮಾತನ್ನು ಕೇಳುತ್ತಾನೆ. ಧ್ಯಾನದಲ್ಲಿ ನೀವು ದೇವರ ಮಾತನ್ನು ಕೇಳುತ್ತೀರಿ. ಮನುಷ್ಯನ ದುಃಖಕ್ಕೆ ಮುಖ್ಯ ಕಾರಣ ಅವನ ಮೋಹ. ಎಷ್ಟು ಹೆಚ್ಚು ಮೋಹವಿರುತ್ತದೆಯೋ ಅಷ್ಟು ಹೆಚ್ಚು ಕಷ್ಟಪಡಬೇಕಾಗುತ್ತದೆ. ಶ್ರೀಕೃಷ್ಣ ಹೇಳುತ್ತಾರೆ, ಆಗಿದ್ದೆಲ್ಲವೂ ಒಳ್ಳೆಯದಕ್ಕೆ ಆಗುತ್ತಿದೆ ಮತ್ತು ಆಗುವುದೆಲ್ಲವೂ ಒಳ್ಳೆಯದಕ್ಕೆ. ನೀನು ಏನನ್ನು ಕಳೆದುಕೊಂಡೆ ಎಂದು ಅಳುತ್ತಿರುವೆ. ನೀನು ಏನನ್ನು ತಂದಿದ್ದೆ ಕಳೆದುಕೊಳ್ಳಲು? ನೀನು ಏನನ್ನು ಸೃಷ್ಟಿ ಮಾಡಿದ್ದೆ ಅದು ನಾಶವಾಗಲು? ನೀನು ಪಡೆದಿದ್ದು ಇಲ್ಲಿಂದಲೇ ಮತ್ತು ಕೊಡುವುದು ಇಲ್ಲಿಗೆ. ಇಂದು ನಿನ್ನದಾಗಿರುವುದು ನಾಳೆ ಇನ್ನೊಬ್ಬರದಾಗುತ್ತದೆ. ಬದಲಾವಣೆಯೇ ಜಗದ ನಿಯಮ. ಭಗವದ್ಗೀತೆಯಲ್ಲಿ ಕೃಷ್ಣ ಹೇಳುತ್ತಾರೆ, ಅರ್ಜುನ, ಫಲಿತಾಂಶದ ಚಿಂತೆ ಬಿಟ್ಟು ಕರ್ತವ್ಯ ಮಾಡು. ಜೀವನದ ಸವಾಲುಗಳಿಗೆ ಹೆದರಬೇಡಿ. ನಿಮ್ಮನ್ನು ದೇವರಿಗೆ ಅರ್ಪಿಸಿಕೊಳ್ಳಿ. ಅದೇ ದೊಡ್ಡ ಆಸರೆ. ಮನುಷ್ಯ ಹುಟ್ಟಿನಿಂದಲ್ಲ, ಕರ್ಮದಿಂದ ಶ್ರೇಷ್ಠನಾಗುತ್ತಾನೆ. ತನ್ನ ಕೆಲಸದಲ್ಲಿ ಸಂತೋಷ ಕಂಡವನು ಪರಿಪೂರ್ಣ. ಆಸಕ್ತಿಯೇ ಬಯಕೆಗೆ ಮೂಲ. ಸಂಶಯ ಪಡುವವನಿಗೆ ಈ ಲೋಕದಲ್ಲೂ ಸುಖವಿಲ್ಲ, ಪರಲೋಕದಲ್ಲೂ ಸುಖವಿಲ್ಲ. ಮನಸ್ಸನ್ನು ಹತೋಟಿಯಲ್ಲಿಡದವನಿಗೆ ಮನಸ್ಸೇ ಶತ್ರು. ಅಶಾಂತ ಮನಸ್ಸನ್ನು ಅಭ್ಯಾಸದಿಂದ ಹತೋಟಿಗೆ ತರಬಹುದು. ಋತುಗಳು ಬದಲಾಗುವಂತೆ ಸುಖ ದುಃಖಗಳು ಬಂದು ಹೋಗುತ್ತವೆ. ಅದಕ್ಕೆ ತಲೆಕೆಡಿಸಿಕೊಳ್ಳಬಾರದು. ಸಮಯಕ್ಕಿಂತ ಮೊದಲು ಮತ್ತು ಅದೃಷ್ಟಕ್ಕಿಂತ ಹೆಚ್ಚು ಯಾರಿಗೂ ಸಿಗುವುದಿಲ್ಲ. ದೀಪದ ಕೆಳಗಿನ ಕತ್ತಲೆ ಮತ್ತು ಯೌವನದ ಹಿಂದಿನ ಮುಪ್ಪು ಯಾರಿಗೂ ಕಾಣುವುದಿಲ್ಲ. ಪ್ರತಿಯೊಬ್ಬ ಪ್ರಾಣಿಯನ್ನೂ ಅದರ ಮನಸ್ಸು ಆಟವಾಡಿಸುತ್ತಿರುತ್ತದೆ. ಆತ್ಮ ನಿತ್ಯ ಮತ್ತು ಸತ್ಯ. ಅದಕ್ಕೆ ಸಾವಿಲ್ಲ. ಬೆಂಕಿ ಅದನ್ನು ಸುಡಲಾರದು, ಶಸ್ತ್ರಗಳು ಅದನ್ನು ಕತ್ತರಿಸಲಾರವು. ಹಾಗಾದರೆ ಮನುಷ್ಯನಿಗೆ ನೋವು ಏಕೆ ಆಗುತ್ತದೆ ಎಂದು ಅರ್ಜುನ ಕೇಳಿದಾಗ ಕೃಷ್ಣ ಹೇಳುತ್ತಾರೆ, ನೋವಾಗುವುದು ದೇಹಕ್ಕೆ, ಆತ್ಮಕ್ಕಲ್ಲ. ದೇಹಕ್ಕೆ ಪೆಟ್ಟಾದರೆ ನೋವಾಗುತ್ತದೆ. ಆದರೆ ಅವಮಾನದ ನೋವು ಆತ್ಮಕ್ಕೆ ಆಗುವುದಿಲ್ಲ. ಅದು ಮನಸ್ಸಿನ ಆಟ. ಕೃಷ್ಣ ಹೇಳುತ್ತಾರೆ, ಅರ್ಜುನ, ದೇಹದಲ್ಲಿ ಕಾಣದ ಒಂದು ಅಂಗವಿದೆ, ಅದೇ ಮನಸ್ಸು. ಇದು ಆತ್ಮಕ್ಕಿಂತ ಬೇರೆ. ಆತ್ಮರದ ಮಾಲೀಕನಾದರೆ ಮನಸ್ಸು ಸಾರಥಿ. ಈ ಮನಸ್ಸು ಇಂದ್ರಿಯಗಳೆಂಬ ಕುದುರೆಗಳನ್ನು ತಪ್ಪುದಾರಿಗೆ ಎಳೆಯುತ್ತದೆ. ಯೌವನದಲ್ಲಿ ಮನುಷ್ಯ ನಾನೇ ಶ್ರೇಷ್ಠ ಎಂದು ಮೆರೆಯುವಂತೆ ಮಾಡುವುದು ಇದೇ ಮನಸ್ಸು. ಯಾವಾಗ ಶಕ್ತಿ ಕುಂದುತ್ತದೆಯೋ ಆಗ ಇದೇ ಮನಸ್ಸು ಅಯ್ಯೋ ನಾನು ಸಾಯುತ್ತಿದ್ದೇನೆ ಎಂದು ಭಯಪಡುತ್ತದೆ. ಈ ಅಳುವುದು ಕೂಡ ಮನಸ್ಸಿನ ನಾಟಕವೇ. ಮನುಷ್ಯನಿಗೆ ನಾನು ಎಂಬ ಅಹಂಕಾರದ ಮದ್ಯವನ್ನು ಕುಡಿಸಿ ಕುಣಿಸುವುದು ಈ ಮನಸ್ಸು. ಇದು ದೇಹದ ಮೇಲೂ ವ್ಯಾಮೋಹ ಬೆಳೆಸುತ್ತದೆ, ಸುಖ ದುಃಖಗಳ ಮೇಲೂ ವ್ಯಾಮೋಹ ಬೆಳೆಸುತ್ತದೆ. ಅರ್ಜುನ, ಮನುಷ್ಯ ತನ್ನ ಮನಸ್ಸನ್ನು ಗೆದ್ದು ತನ್ನ ಆಳದಲ್ಲಿರುವ ಆತ್ಮವನ್ನು ನೋಡಬೇಕು. ಆಗ ಮಾತ್ರ ಆ ಆತ್ಮದ ಒಳಗಿರುವ ಪರಮಾತ್ಮನ ಪ್ರಕಾಶ ಅವನಿಗೆ ಕಾಣುತ್ತದೆ.
ಆಗ ಅವನು ನಿಜವಾದ ಆನಂದವನ್ನು ಪಡೆಯುತ್ತಾನೆ. ಸ್ನೇಹಿತರೆ, ಇಂದಿನ ವಿಡಿಯೋದಲ್ಲಿ ಶ್ರೀಕೃಷ್ಣನ ಈ ಅಮೂಲ್ಯ ಮಾತುಗಳನ್ನು ಕೇಳಿದ್ದೀರಿ. ಇವುಗಳಲ್ಲಿ ಯಾವುದು ನಿಮಗೆ ಹೆಚ್ಚು ಇಷ್ಟವಾಯಿತು ಎಂದು ಕಮೆಂಟ್ ಮೂಲಕ ತಿಳಿಸಿ. ವಿಡಿಯೋ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ. ಇದೇ ರೀತಿಯ ಮತ್ತಷ್ಟು ವಿಡಿಯೋಗಳಿಗಾಗಿ ನಮ್ಮ ಕೃಷ್ಣ ಸಂದೇಶ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿಯವರೆಗೂ ಜೈ ಶ್ರೀಕೃಷ್ಣ. ರಾಧೇ ರಾಧೇ.